ಆತ್ಮೀಯರೇ, ಎಲ್ಲರಿಗೂ ನಮಸ್ಕಾರಗಳು. ಮೊದಲಿಗೆ ಲಿಂಕನ್ನು ಬಳಸಿಕೊಂಡು ಲಾಗಿನ್ ಪೇಜನ್ನು ಓಪನ್ ಮಾಡಿಕೊಳ್ಳುವುದು. ಪಾಠ ಆಧಾರಿತ ಮೌಲ್ಯಾಂಕನ Lesson Based Assessment LBAನಲ್ಲಿ lesson plan ಬರೆಯೋದು ಹೇಗೆ ಎಂದು ಮಾಹಿತಿ ತಿಳಿದುಕೊಳ್ಳೋಣ. ಲಾಗಿನ್ ಆದ ತಕ್ಷಣ ಎಡಭಾಗದಲ್ಲಿ ಟೀಚರ್ ಪ್ರೊಫೈಲ್, ಲೆಸನ್ ಪ್ಲ್ಯಾನ್ ಮತ್ತು ಅಸೆಸ್ಮೆಂಟ್ ಕಾಣಿಸಿಕೊಳ್ಳುತ್ತವೆ. ಇದರಲ್ಲಿ ಲೆಸನ್ ಪ್ಲ್ಯಾನ್ ಮೇಲೆ ಕ್ಲಿಕ್ ಮಾಡಬೇಕು. ಲೆಸನ್ ಪ್ಲ್ಯಾನ್ ಮೇಲೆ ಕ್ಲಿಕ್ ಮಾಡಿದ ನಂತರ ಒಂದು ತಿಂಗಳ ಕ್ಯಾಲೆಂಡರ್ ಓಪನ್ ಆಗುತ್ತದೆ. ನಾವು ಒಂದು ದಿನ ಅಥವಾ 2 ದಿನ, ಎಷ್ಟು ದಿನ ಬೇಕಾದರೂ ಲೆಸನ್ ಪ್ಲ್ಯಾನ್ ತಯಾರಿಸಬಹುದು. ನಾವು ಒಂದು ಘಟಕವನ್ನು ಪ್ರಾರಂಭ ಮಾಡುವ ದಿನಾಂಕದ ಮೇಲೆ ಕ್ಲಿಕ್ ಮಾಡಬೇಕು. ಟು ಡೇಟ್ ನಾವು ಬದಲಿಸಬಹುದು. ಉದಾಹರಣೆಗಾಗಿ ನಾನು ಫ್ರಾಮ್ ಡೇಟ್ 25/8/2025ರಿಂದ ಟು ಡೇಟ್ 30/8/2025ನ್ನು ಸೆಟ್ ಮಾಡಿಕೊಂಡಿದ್ದೇನೆ. ಮೀಡಿಯಂ ಕನ್ನಡ ಎಂದು ಆಯ್ಕೆ ಮಾಡಿಕೊಳ್ಳಬೇಕು. ಕ್ಲಾಸ್ ಆಯ್ಕೆ ಮಾಡಿಕೊಳ್ಳಬೇಕು. ಗ್ರೂಪ್ ಕನ್ನಡ, ಇಂಗ್ಲಿಷ್, ಹಿಂದಿ ಎಂದು ಆಯ್ಕೆ ಮಾಡಿಕೊಳ್ಳಬೇಕು. Chapter acids, bases and salts ಆಯ್ಕೆ ಮಾಡಿಕೊಂಡಿದ್ದೇನೆ. ಲರ್ನಿಂಗ್ ಔಟ್ಕಮ್ LBAನಲ್ಲಿ ನೀಡಿದ ಕಲಿಕಾಂಶಗಳನ್ನು ನಾವು ಇಲ್ಲಿ ಬರೆಯಬಹುದು. ಲರ್ನಿಂಗ್ ಔಟ್ಕಮ್ನಲ್ಲಿ 1. ಆಮ್ಲ ಪ್ರತ್ಯಾಮ್ಲಗಳ ಭೌತ ಗುಣಗಳು, ಆಮ್ಲ ಪ್ರತ್ಯಾಮ್ಲಗಳ ರಾಸಾಯನಿಕ ಗುಣಗಳು. 3. ಆಮ್ಲ ಪ್ರತ್ಯಾಮ್ಲ ದ್ರಾವಣದ ಪ್ರಾಬಲ್ಯ. 4. ದೈನಂದಿನ ಜೀವನದಲ್ಲಿ pHನ ಮಹತ್ವ. 5. ಲವಣಗಳ ಉಪಯೋಗಗಳು.
ಈಗ ಟೀಚಿಂಗ್ ಏಡ್ಸ್ ನಲ್ಲಿ ಈ ಪಾಠಕ್ಕೆ ಸಂಬಂಧಿಸಿದಂತೆ ಪ್ರಯೋಗಗಳನ್ನು ಮಾಡಬಹುದು. ಆದ್ದರಿಂದ ನಾನು ಪ್ರಯೋಗಾಲಯದ ಬಳಕೆ, ಕೆಲವೊಂದು ಪರಿಕಲ್ಪನೆಗಳಿಗೆ ವಿವರಣೆಯನ್ನು ನೀಡಬಹುದು, ವಿವರಣೆ ಎಂದು, ಮತ್ತು PPT ಮೂಲಕನೂ ಕೂಡ ಈ ಪಾಠವನ್ನು ಬೋಧಿಸಬಹುದು. ಪ್ರೊಸೆಸ್ ಆ್ಯಂಡ್ ಆಕ್ಟಿವಿಟಿ, ಇದರಲ್ಲಿ ಮೂರು ಹಂತಗಳಿವೆ. ಒಂದು ಇಂಟ್ರೊಡಕ್ಷನ್ ಫೇಸ್, ಎರಡು ಡೆವಲಪ್ಮೆಂಟ್ ಫೇಸ್, ಮೂರು ಕನ್ಕ್ಲೂಷನ್ ಫೇಸ್. ಇಂಟ್ರೊಡಕ್ಷನ್ ಫೇಸ್ನಲ್ಲಿ rhymes and songs, story telling, picture talk or picture reading, circle time or group conversation, simple questioning, board displays. ಈ ಘಟಕಕ್ಕೆ ಸಂಬಂಧಿಸಿದಂತೆ ನಾನು ಸಿಂಪಲ್ ಕ್ವಶನಿಂಗ್ ಮತ್ತು ಬೋರ್ಡ್ ಡಿಸ್ಪ್ಲೇಸ್ ಟಿಕ್ ಮಾಡಬೇಕು. ಡೆವಲಪ್ಮೆಂಟ್ ಫೇಸ್ನಲ್ಲಿ ಈ ಘಟಕಕ್ಕೆ ಪ್ರಯೋಗಗಳು ಬರುವುದರಿಂದ ನಾನು ಸಿಂಪಲ್ ಎಕ್ಸ್ಪಿರಿಮೆಂಟ್ಸ್ ಆಯ್ಕೆ ಮಾಡಿಕೊಂಡಿದ್ದೇನೆ. ಮೂರನೇ ಹಂತ ಕನ್ಕ್ಲೂಷನ್ ಫೇಸ್. ಇದರಲ್ಲಿ summarising and recapitulation, drawing and colouring, question bag or box, self evaluation, connecting to real life, group presentations. ಇಲ್ಲಿ ನಾನು ಸೆಲ್ಫ್ ಇವ್ಯಾಲ್ಯೂಯೇಷನ್ ಮೇಲೆ ಟಿಕ್ ಮಾಡಿದ್ದೇನೆ. ಇದಾದ ನಂತರ ಈಗ ಚಾಪ್ಟರ್ ವೈಸ್ ಅಸೆಸ್ಮೆಂಟ್. ಇಲ್ಲಿ ಚಾಪ್ಟರ್ ವೈಸ್ ಅಸೆಸ್ಮೆಂಟ್ನಲ್ಲಿ ನಾವು ಬೋಧಿಸಿದ ಪ್ರಶ್ನೆಗಳನ್ನು ಟೈಪ್ ಮಾಡಬೇಕು. ಉದಾಹರಣೆಗಾಗಿ ಆಮ್ಲ ಮತ್ತು ಪ್ರತ್ಯಾಮ್ಲಗಳ ಗುಣಗಳ ವ್ಯತ್ಯಾಸಗಳನ್ನು ತಿಳಿಸಿ, ತಟಸ್ಥೀಕರಣ ಕ್ರಿಯೆ ಎಂದರೇನು ಉದಾಹರಣೆ ಕೊಡಿ ಇತ್ಯಾದಿ. ಇದಾದ ನಂತರ ಈಗ "Are you sure you want to save lesson plan?" ಎಂದು ಕೇಳುತ್ತದೆ. ಆಗ ಸೇವ್ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ "ಸೇವ್ ಸಕ್ಸಸ್ಫುಲಿ" ಪಾಪಪ್ ಮೆಸೇಜ್ ಬರುತ್ತದೆ. ಆಗ ಅದು HM ಲಾಗಿನ್ಗೆ ಸೆಂಡ್ ಆಗುತ್ತದೆ. ಅದು ಪಿಂಕ್ ಕಲರ್ನಲ್ಲಿ ಕಾಣಿಸುತ್ತದೆ.
HM approval ಕೊಟ್ಟ ನಂತರ, ಮುಖ್ಯ ಶಿಕ್ಷಕರು ಅಪ್ರೂವ್ಡ್ ಕೊಟ್ಟ ನಂತರ ಈ ಪಿಂಕ್ ಕಲರ್ ಇದ್ದಿದ್ದು ಯೆಲ್ಲೋ ಕಲರ್ ಆಗಿ ಬದಲಾಗುತ್ತದೆ. ನಾವು ಈ ಪಾಠವನ್ನು ಮುಗಿಸಿದ ನಂತರ ಅದು ಗ್ರೀನ್ ಕಲರ್ ಆಗಿ ಬದಲಾಗುತ್ತದೆ. ಇದು ಲೆಸನ್ ಪ್ಲ್ಯಾನ್ ಹೇಗೆ ಬರೆಯುವುದು ಎಂಬ ಮಾಹಿತಿ ತಿಳಿದುಕೊಂಡೆವು. ಧನ್ಯವಾದಗಳು.